ನಮಸ್ತೆ ಸ್ನೇಹಿತರೆ, ನಮ್ಮ ಚಿಕ್ಕಬಳ್ಳಾಪುರದ ಹತ್ರ ಹಗಲಗುರ್ಕಿ ರಸ್ತೆಯಲ್ಲಿರುವ ಒಂದು ಶೆಡ್ನಲ್ಲಿ ವಿಶೇಷವಾಗಿ ಸಾಕ್ಷಾತ್ ಗಣಪತಿಗಳಿರುವಂತಹ ಸ್ಥಳ ಮಾಡಿದ್ದಾರೆ ನಮ್ಮ ಕಲ್ಕತ್ತಾ ಅವರು ಲಕ್ಷ್ಮೀಕಾಂತನವರು. ಇವರು ಚಿಕ್ಕ ಒಂದು 15 ವರ್ಷದಿಂದ ಇದೇ ಕಲೆ. ಇವರು ಪ್ರತಿಯೊಂದು ಗಣಪತಿನೂ ವಿನ್ಯಾಸವಾಗಿ ಮಾಡ್ತಾರೆ. ಮತ್ತು ಲಾಸ್ಟ್ ವಿಡಿಯೋವರೆಗೂ ದಯವಿಟ್ಟು ಅಬ್ಸರ್ವ್ ಮಾಡಿ. ನಮಗೆ ಈಗಿರೋ ಒಂದು ಕಂಟೆಂಟಲ್ಲಿ ಒಳ್ಳೆ ಗಣಪತಿನ ಮಾಡಿರುವಂಥ ತುಂಬ ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರದ ಮೊಟ್ಟ ಮೊದಲ ಅನ್ಕೋಬೇಕು, ಆ ಥರ ಒಂದು ಗಣಪತಿ ಮಾಡಿದ್ದಾರೆ. ಅದು ಕೊನೆಗೆ ಹೇಳ್ತೀನಿ. ಇವರು ಕೂಡ ಇವರು ಕಲ್ಕತ್ತಾದಿಂದ ಲಕ್ಷ್ಮೀಕಾಂತ್ ಕಲ್ಕತ್ತಾದವರು. ಇವರು ಪ್ರತಿ ವರ್ಷ ಚಿಕ್ಕಬಳ್ಳಾಪುರದಲ್ಲಿ ಒಂದು 10 ವರ್ಷದಿಂದ ಇದು ಮಾಡ್ಕೊಂಡು ಬಂದಿರುವಂಥ ಹಳಬ್ರೆ. ಇವರು ಪ್ರತಿಯೊಂದು ಇಲ್ಲಿ ಬಂದು ಈ ಶೆಡ್ಡಲ್ಲಿ ಪ್ರತಿಯೊಂದು ಒಂದು ಗಣಪತಿನ ವಿಭಿನ್ನ ವಿನ್ಯಾಸವಾಗಿ ಮಾಡ್ತಾರೆ. ಮತ್ತು ಇದರಲ್ಲಿ ಇವರು ಗಂಗಾ ಜಲದ ಮಣ್ಣು ತಗೊಬರ್ತಾರೆ. ಸೊ ಅಲ್ಲಿಂದನೇ ತಂದಿರ್ತಾರೆ ಮಣ್ಣು ಮತ್ತು ಹುಲ್ಲು ಮತ್ತು ಭತ್ತದ ನೆಲ್ಲಿನ ಭತ್ತ ಮತ್ತು ತಿರ್ಗಾ ಇದು ಬೊಂಬು, ಇವುಗಳನ್ನೆಲ್ಲ ಸಂಗ್ರಹಣೆ ಮಾಡಿ ಇದನ್ನು ಗಣಪತಿ ಮಾಡೋದು ತುಂಬ ಒಳ್ಳೆಯ ವಿಶೇಷವಾಗಿ ಮಾಡ್ತಾರೆ. ಕೊನೆಯದಾಗಿ ಇವರು ಶ್ರೀ ಅಯೋಧ್ಯದಲ್ಲಿರುವಂಥ ಒಂದು ರಾಮನ ಥರನೇ ಒಂದು ಮಾಡಿದ್ದಾರೆ. ಅದು ಕೂಡ ರಿಕ್ವೆಸ್ಟ್ ಮಾಡಿದ್ರಿ, ಇಲ್ಲ ಸರ್ ಇದನ್ನು ಹೊರಗಡೆ ನಾವು ಇನ್ನೂ ಇದು ಮಾಡ್ತಾಯಿಲ್ಲ ಅಂದರು. ತುಂಬ ವಿಶೇಷವಾಗಿ ಮಾಡಿದ್ದಾರೆ. ದಯವಿಟ್ಟು ಇವ್ರ ಹತ್ರ ರಿಯಾಯಿತಿ ದರದಲ್ಲೂ ಸಿಗುತ್ತೆ, ಬಂದು ಅಯೋಧ್ಯದಲ್ಲಿರುವಂಥ ಶ್ರೀರಾಮನ ಥರನೇ ಮಾಡಿದ್ದಾರೆ. ಏನು ಸರ್ ಏನು ಇದು ಕಾನ್ಸೆಪ್ಟ್ ಅಂದರೆ, ಸೊ ಅನುಗ್ರಹ ದೇವ್ರು ನಮಗೆ ಇನ್ನೂ ಕೊಟ್ಟಿಲ್ಲ ಅಲ್ಲಿ ಹೋಗೋಕ್ಕೆ. ಅಟ್ಲೀಸ್ಟ್ ನನ್ನ ಕಲೆಯಲ್ಲಿ ಕೂಡ ಈ ಅಯೋಧ್ಯೆನ ಶ್ರೀರಾಮನ ಗಣೇಶನ ರೂಪದಲ್ಲಿ ಮಾಡಿದ್ದೀನಿ, ಮುಂದಿನ ದಿನಗಳಲ್ಲಿ ಹೋಗ್ತೀನಿ ಅಂದರು. ತುಂಬ ಖುಷಿಯಾಗುತ್ತೆ ಅಯೋಧ್ಯೆಯಲ್ಲಿರುವಂಥ ಶ್ರೀರಾಮನ ಥರನೇ.
ಅಂದರೆ ವಿಶೇಷವಾಗಿ ನೋಡಿ, ಅಯೋಧ್ಯೆಯಲ್ಲಿರುವಂಥ ರಾಮನ ಥರನೇ ಗಣಪತಿನ ಮಾಡಿದ್ದಾರೆ. ತುಂಬ ಖುಷಿಯಾಯಿತು. ಪಾಪ ಅವರು ತುಂಬ ಇಕ್ಕಟ್ಟು ಜಾಗದಲ್ಲಿ ಇಟ್ಟಿದ್ರು. ಹಂಗೂ ಹೇಳಿದ್ರು, ನಾನು ಇನ್ನೂ ಹೊರಗಡೆ ಪ್ರದಕ್ಷಿಣೆ ಮಾಡೋಕ್ಕೆ ಇಲ್ಲ ಅಂತ ಇದ್ರು. ಸರಿ, ಜಾಗ ಕ್ಯಾಮ್ರಾ ಹಿಡ್ಕೊಳಕ್ಕೂ ಸ್ವಲ್ಪ ಜಾಗ ಇಕ್ಕಟ್ಟಿತ್ತು, ಅದರಲ್ಲಿ ಚಿತ್ರೀಕರಣ ಮಾಡಿದ್ದೀರಿ. ಗೋಮಾತಾ ಸರ್ಕಲ್. ತಮ್ಮೆಲ್ಲರ ಆಶೀರ್ವಾದ ನಮಗೆಲ್ಲರಿಗೂ ಇರಲಿ.